ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಸರಿ, ಈಗ ಸದನದಲ್ಲೇ ಚರ್ಚೆ ಆಗಿದೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ತನಿಖೆಗೆ ಆದೇಶ ಮಾಡ್ತೀವಿ ಅಂತ ನಿನ್ನೆ ಮುಖ್ಯಮಂತ್ರಿಗಳನ್ನ ರಾಜೇಂದ್ರ ಅವರು ಭೇಟಿ ಮಾಡಿದ್ದಾರೆ. ಸೊ ಭೇಟಿ ಮಾಡಿ ಅವ್ರು ಎರಡು ದಿವಸ ಮೂರು ದಿವಸದೊಳಗಡೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ಮೇಲೆ ಅವ್ರು ತನಿಖೆ ಮಾಡ್ತಾರೆ. ತನಿಖೆ ಆದಮೇಲೆ ಏನು ಅಂತ ಬರುತ್ತೆ, ಬಂದ ಮೇಲೆ ಮ
ಸರ್, ಅದ್ರ ಜೊತೆಗೆ ಸರ್, ಮಾಗಡಿ ಮಾಜಿ ಶಾಸಕ ಮಂಜುನಾಥ್ ಅವರು ಸರ್ ಒಂದು ಹೊಸ ಗಂಭೀರವಾದ ಆರೋಪ ಮಾಡಿದ್ದಾರೆ ಸರ್. ಬೇರೆ ನಲವತ್ತೆಂಟು ಜನ ಅಲ್ಲ, ಇನ್ನೂರ ಇಪ್ಪತ್ತೆರಡು ಜನ ಶಾಸಕರದಾಗಿದೆ, ಅವರ ತಮ್ಮನ ಸೋಲಿಗೋಸ್ಕರ ಹಿಂಗ್ ಮಾಡಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ವಿರುದ್ಧ ಆರೋಪ ಮಾಡಿದ್ದಾರೆ ಸರ್.
ಸುಮ್ಮನೆ ಸುಮ್ಮನೆ ನೋಡ್ರಿ, ಬಾಯಿಗೆ ಏನು ಬರುತ್ತೆ ಅದು ಮಾತನಾಡಿದ್ರೆ ಅವ್ರಿಗೆ ಅದಕ್ಕೆ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಹೇಳಬೇಕಾಗತ್ತೆ. ಇದನ್ನು ಡಿ ಕೆ ಶಿವಕುಮಾರು ಅವ್ರ ತಮ್ಮ ಅಂತ ಹೇಳ್ತಕ್ಕಂಥದ್ದು ಮಹಾನ್ ಅಪರಾಧ. ಸೊ ತನಿಖೆ ಆಗೋವರೆಗೂ ಸುಮ್ಮನೆ ಅನಾವಶ್ಯಕವಾಗಿ ನಾವು ಪ್ರಸ್ತಾಪ ಮಾಡಲಿಕ್ಕಾಗಲ್ಲ. ಅವರು ವೈಯಕ್ತಿಕವಾಗಿ ಜಿಲ್ಲೆಯಲ್ಲಿ ಅವರು ಸೋಲನ್ನು ಅವರು ಅದನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇದನ್ನು ಬೇರೆ ಥರ ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ. ಸೊ ರಾಜಣ್ಣವರಾಗಲಿ ರಾಜಣ್ಣವ್ರ ಮಗ ಆಗಲಿ ಯಾವುದೇ ನಿರ್ದಿಷ್ಟವಾದಂಥ ನೇಮನ್ನು ಮೆನ್ಷನ್ ಮಾಡಿಲ್ಲ. ಅವರು ಈ ರೀತಿ ಪ್ರಯತ್ನ ನಡೆದಿದೆ, ಇದು ಮುಂದೆ ಯಾವುದು ಯಾರಿಗೂ ಆಗಬಾರ್ದು, ಇದನ್ನು ತನಿಖೆ ಆಗಬೇಕು ಅಂತಿದ್ದಾರೆ. ಅಂದಾಕ್ಷಣಕ್ಕೆ ಇವರೇ ಊಹೆ ಮಾಡಿಬಿಟ್ರೆ ನಾವು ಅವ್ರನ್ನ ಅವ್ರನ್ನೇ ತನಿಖಾ ಅವರೇ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟದನ್ನು ನಾವು ಅಕ್ಸೆಪ್ಟ್ ಮಾಡೋದಂಗೆ ಆಗುತ್ತೆ. ಆ ಥರ ಏನಾದ್ರು ಅವ್ರು ತನಿಖೆ ಮಾಡಿದಾರಾ? ಸುಮ್ಮನೆ ಅನಾವಶ್ಯಕವಾಗಿ ತನಿಖೆ ಆದಮೇಲೆ
ಅಲ್ಲ, ರಂಗನಾಥ್ ಅವ್ರದ್ದು ಅಲ್ಲ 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 ರಂಗನಾಥ್ ಮತ್ತೆ ಬಾಲಕೃಷ್ಣ ಅವ್ರನ್ನ ಹೊರತುಪಡಿಸ್ತಂತೆ, ಅಂದ್ರೆ ಆ ಕ್ಷೇತ್ರದಲ್ಲಿ ಚಿತ್ ಮಾಡ್ತೀನಿ ಅಂತ ಹೇಳಿದ್ರು, ಮುನಿರತ್ನ ಅವ್ರು ಚಿತ್ ಮಾಡಿದ್ರು, ಯೋಗೇಶ್ವರನ ಟಿಕೆಟ್ ಕೊಟ್ಟು ಈಗ ಯಾವ ರೀತಿ ಕೂರ್ಸಿದ್ದಾರೆ ಅನ್ನೋಂಥದ್ದು ಕೂಡ ಪ್ರಸ್ತಾಪ ಮಾಡಿದ್ರು.
ಅಲ್ಲ ಸರ್, ಎಲ್ಲರೂ ಡಿ ಕೆ ಶಿವಕುಮಾರ್ ವಿಚಾರನೇ ಪ್ರಸ್ತಾಪ ಮಾಡ್ತಿದ್ದಾರೆ ಸರ್. ಡಿ ಕೆ ಶಿವಕುಮಾರ್ ಅವರೇ ಮಾಡಿದ್ದಾರೆ.
ರಂಗನಾಥ್, ಕುಣಿಗಲ್ ರಂಗನಾಥ್, ಬಾಲಕೃಷ್ಣ ಇಬ್ಬರು ಹೊರತುಪಡಿಸಿ ಎಲ್ಲರದು ಆಗಿದೆ ಅಂತ ಹೇಳ್ತಾರೆ ಸರ್.
ನೋಡ್ರಿ, ಇದು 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 ಅನಾವಶ್ಯಕವಾದಂಥ ಚರ್ಚೆ. ಈ ವಿಚಾರಕ್ಕೆ ಬೇರೆ ಬೇರೆ ಆಯಾಮ ಕೊಡ್ತಕ್ಕಂಥದ್ರಲ್ಲಿ ಅವಶ್ಯಕತೆ ಇಲ್ಲ. ಬಿ ಜೆ ಪಿಯವರು ಕಳೆದ ಹದಿನೈದು ದಿವಸ ಸದನದಲ್ಲಿ ಫೇಲಾದರು. ಸದನದಲ್ಲಿ ಅವರು ಈ ರಾಜ್ಯದ ಜನಪರವಾದಂಥ ಯಾವುದೇ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಸೊ ಅಥವಾ ನಮ್ಮ ಸರ್ಕಾರದ ಟೀಕೆ ಮಾಡೋದಕ್ಕೂ ಯಾವುದೂ ಅವರಿಗೆ ಸಬ್ಜೆಕ್ಟ್ ಇಲ್ಲ. ಮತ್ತು ನಾವು ಮಾಡಿರೋ ಕಾರ್ಯಕ್ರಮದ ತಪ್ಪು ಹುಡುಕಕ್ಕೂ ಅವ್ರ ಕೈಲಿ ಆಗಲಿಲ್ಲ. ಹೀಗಾಗಿ ಅವರಿಗೆ ಕೊನೆಯಲ್ಲಿ ದೊಡ್ಡ ಆಭಾಸ ಆಗುವಂಥ ಸಂದರ್ಭದಲ್ಲಿ ಈ ವಿಚಾರವನ್ನು ಎತ್ಕೊಂಡು ಸೊ ಜನರಿಗೆ ಡೈವರ್ಟ್. ಇವಾಗ ನೀವೇನಾಗ್ತಿದ್ರಿ, ಈ ಸದನ ಮುಗಿತಿದ್ದಂಗೆ ಈ ಸದನ ಸಂಪೂರ್ಣವಾಗಿ ಕಾಂಗ್ರೆಸ್ನ ಸರ್ಕಾರ ಯಶಸ್ವಿಯಾಗಿ ಮುಗಿಸ್ತು, ಕಾರ್ಯಕ್ರಮಗಳನ್ನ ಬಜೆಟನ್ನು ಯಶಸ್ವಿಯಾಗಿ ಕೊಟ್ಟರು ಅಂತ ಬರಿತಿದ್ರಿ. ಅದು ಬರಿಬಾರ್ದು.
ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ಟು ಈ ರಾಷ್ಟ್ರದಲ್ಲಿ ಯಶಸ್ವಿಯಾಗಿ ಮಂಡಿಸಿದ್ರು. ಐದು ಗ್ಯಾರಂಟಿಗೆ ವಿಶೇಷವಾದಂಥ ಹಣವನ್ನು ಇಟ್ಟರು. ಮೂರು ಪರ್ಸೆಂಟ್ ಒಳಗಡೆ ಸಾಲದ ಮಿತಿಯನ್ನು ಇಟ್ಟರು. ಜಿ ಎಸ್ ಟಿ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಸೊ ಹಣಕಾಸಿನ ಒಂದು ಶಿಸ್ತನ್ನು ತಗೊಂಬಂದರು. ಮತ್ತು ಅದಲ್ಲದೆ ಶಾಸಕರಿಗೆ ವಿಶೇಷವಾದಂಥ ಎಂಟು ಸಾವಿರ ಕೋಟಿ ಅನುದಾನ ಇಟ್ಟರು. ಎಲ್ಲ ಕೃಷಿಯಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಪ್ರತಿಯೊಂದು ಇಲಾಖೆಗೆ ಹಣ ಇಟ್ಟರು. ಇಟ್ಟೆಲ್ಲ ಬರೀತಿದ್ರಿ ನೀವು. ಇದನ್ನು ಬರೆಯೋದನ್ನು ತಪ್ಪಿಸ್ಬೇಕು. ಏನು ಮಾಡ್ಲಿಕ್ಕೆ ಸಾಧ್ಯ?
ಸರಿ ಸರ್, ವಿರೋಧ ಪಕ್ಷದವ್ರು ಓಕೆ ಸರ್, ರಾಜಣ್ಣ ಅವರು ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರು ಯಾಕೆ ಹೇಳ್ತಿದ್ದಾರೆ ಸರ್?
ಒಂದು ನಿಮಿಷ ಒಂದು ನಿಮಿಷ ಬ್ರದರ್ ಕೇಳಿ. ವಿರೋಧ ಪಕ್ಷದವ್ರು ಎತ್ತಿದಾಗ ಅವರು ಅದನ್ನು ಸೊ ತುಮಕೂರು ಪ್ರಭಾವಿ ಸಚಿವರು ಅದು ಇದು ಅಂದಾಗ ಅವರು ಈ ಥರ ಹೇಳಿದ್ರು. ಭಾಳ ಪ್ರೀಪೇರ್ಡಾಗಿ ಬಿ ಜೆ ಪಿಯ ಹೈಕಮಾಂಡು, ಬಿ ಜೆ ಪಿಯ ಅಪೋಸಿಟ್ ಲೀಡ್ರು ಮತ್ತು ಬಿ ಜೆ ಪಿಯ ಅಧ್ಯಕ್ಷರಾದಂಥ ನಮ್ಮ ವಿಜೇಂದ್ರ ಅವರು ಭಾಳ ಯಶಸ್ವಿಯಾಗಿ ಈ ಸದನದ ಸೊ ಅವರ ವೈಫಲ್ಯತೆಯನ್ನು, ಅವರ ಫೇಲ್ಯೂರ್ನ ಸ್ವಲ್ಪ ಡೈವರ್ಟ್ ಮಾಡಿದ್ದಾರೆ, ಭಾಳ ಯಶಸ್ವಿಯಾಗಿ ಡೈವರ್ಟ್ ಮಾಡಿದ್ದಾರೆ. ಇದು ಜನರು ಮೈಂಡಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ, ರಾಜಣ್ಣವ್ರ ಹತ್ರನೂ ಚರ್ಚೆ ಮಾಡಿದ್ದಾರೆ. ಇದು ಯಾವುದೇ ಥರದ ಯಾರು ಇದಕ್ಕೆ ಕಾರಣ, ಬಿ ಜೆ ಪಿಯವರ, ಜನತಾದಳದವರ, ಕಾಂಗ್ರೆಸ್ನವರ ಅನ್ನೋದು ಒಂದು ಕಡೆ ಆದರೆ, ಇದು ಇತ್ ಇತಿಹಾಸವನ್ನು ತಿರುಗಿ ನೋಡಿದ್ರೆ ಇಂಥದ್ದು ಬಿ ಜೆ ಪಿಯವ್ರ ಹತ್ರನೇ ಹೆಚ್ಚಿಗೆ ಇದೆ ಅನ್ನೋ ಕಾಂಗ್ರೆಸ್ನವ್ರ ಹತ್ರ ಇಲ್ಲ. ಎನಿವೆ ಯಾರ ಹತ್ರನಾರ ಇರಲಿ, ಯಾರೇ ಇದಕ್ಕೆ ಇನ್ವಾಲ್ವ್ ಆಗಿರಲಿ, ಅದನ್ನು ತನಿಖೆ ಆಗುತ್ತೆ ಹೊರಗಡೆ ಬರುತ್ತೆ.
ಸರ್, ತಾವು ಕೂಡ ಹಿರಿಯರು ಸರ್, ಹಿರಿಯ ಸಚಿವರು ಇದ್ದೀರಿ. ಈ ರೀತಿಯ ಆ, ಘಟನೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಒಬ್ರು ಸಚಿವರಾಗ್ಲಿ ಶಾಸಕರನ್ನಾಗ್ಲಿ honeytrap ಅನ್ನುವಂಥದ್ದನ್ನ
ನೋಡ್ರಿ, ಈಗ ಹನಿ ಟ್ರಾಪಾಲಿ ಸಿ ಡಿ ಇದಾಗಲಿ ಯಾವುದನ್ನು ಸಹ ಸರಿ ಅಂತ ಹೇಳಲ್ಲ. ತಪ್ಪು ಮಾಡಿದವ್ರಿಗೆ ತಪ್ಪು, ಬಟ್ ಆದರೆ ಇದನ್ನು ಇನ್ನೊಬ್ಬರ ವೈಯಕ್ತಿಕವಾದಂಥ ಜೀವನದಲ್ಲಿ ನಾವು ಯಾರೇ ಅದನ್ನು ಪ್ರವೇಶ ಮಾಡೋದಕ್ಕೂ ಅದು ಸೂಕ್ತವಾದಂಥದ್ದಲ್ಲ. ನನಗೆ ಇರೋ ಮ ಇದ್ರ ಪ್ರಕಾರ ಓವರ್ ನಾಟು ಅವರು ಏನಿದೆ ಅದು ಹೊರಗಡೆ ಬರೋವರೆಗೂ ನಾವು ಅನಾವಶ್ಯಕವಾಗಿ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ.
ಅಲ್ಲ ಸರ್, ಎಲ್
ಆದರೆ ಈ ಬಿ ಜೆ ಪಿಯವರು ಬೇಕು ಅಂತ ಅವರೇ ಇದನ್ನೆಲ್ಲ ಕ್ರಿಯೇಟ್ ಮಾಡಿರ್ತಕ್ಕ.
ಅಲ್ಲ, ಎಲ್ಲರೂ ಡಿ ಕೆ ಮೇಲೆ ಪುಟ್ ಮಾಡೋದು ಏನಕ್ಕೆ ಅಂತ?
ನೋಡ್ರಿ, ನಾನು ಹೇಳಿದ್ನಲ್ಲ, ಡಿ ಕೆ ಸ್ಪೀಡು ಸಹಿಸಲ್ಲ ಕೆಲವರು. ಈಗ ನಾನು ಒಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರ ಅಡಗಾಲ ಹಾಕ್ತಾರೆ. ಸಿದ್ದರಾಮಯ್ಯನವ್ರು ಸಕ್ಸಸ್ ಆಗ್ತಿದ್ರೆ ಅದಕ್ಕೆ ಇನ್ನೊಂದು ಥರ ಮೂಡ ಇಶ್ಯೂ ತಂದರು. ಏನು ಮಾಡೋಕ್ಕಾಗುತ್ತೆ? ಈಗ ನಾವು ಅವರಲ್ಲಿ ನಾಲ್ಕು ಗುಂಪಿದೆ. ಒಂದು ಕಡೆ ಅಪೋಸಿಷನ್ ಲೀಡ್ರು ಒಪ್ಪಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಅಶ್ವತ್ಥ ನಾರಾಯಣ ಎಲ್ಲ. ಇನ್ನೊಂದು ಕಡೆ ವಿಜೇಂದ್ರನ ಒಪ್ಪಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆ ಸದನದಲ್ಲಿ ಅವರಿಗೆ ಸಂಪೂರ್ಣವಾದಂಥ ಮಾಹಿತಿ ಇಟ್ಕೊಂಡು ಸರ್ಕಾರದ ವಿರುದ್ಧ ಜನಪರವಾದಂಥ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏನು ಮಾಡ್ಬೇಕ್ರಿ? ಅವ್ರಿಗೂ ನಮಗೂ ಅಯ್ಯೋ ಅನ್ನಿಸ್ತದೆ ಅವ್ರು ನೋಡಿದಾಗ. ಅವ್ರು ಏನಾರ ಒಂದು ವಿಚಾರ ಡೈವರ್ಟ್ ಮಾಡಬೇಕು, ಇಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಬೇಕು, ಇಲ್ಲ ಡಿ ಕೆ ಅವ್ರ ಬಗ್ಗೆ ಹೇಳಬೇಕು, ಇಲ್ಲ ಸರ್ಕಾರದ ಬಗ್ಗೆ ಹೇಳಬೇಕು. ಅದು ಹೇಳ್ತಾರೆ. ಅವೆಲ್ಲವೂ ಸಹ ನಾವು ದಾಟಿ ಮುಂದೆ ಹೋಗಿ ಜನಪರ ಕೆಲಸ ಮಾಡಿ ಜನಪರ ಯೋಜನೆ ಕೊಟ್ಟು ನಾವು ಸಕ್ಸಸ್ ಆಗಿದ್ದೀವಿ, ಸಕ್ಸಸ್ ಆಯ್ತೀವಿ.
ಮುನಿರತ್ನ ಅವರು ಅಂತೂ ಗಂಭೀರವಾಗಿ.
ಆರೋಪ ಮಾಡ್ತಾರೆ, ಹುಳ ಬಿದ್ದು ಸಾಯ್ತಾರೆ ಅನ್ನೋದು ಕೂಡ ಹೇಳ್ತಾರೆ.
ನೋಡ್ರಿ, ಮುನಿರತ್ನ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ? ಅಶೋಕ್ ಅವರೇ ಹೇಳಿದ್ರು ನಮಗೆ ಇಂಜೆಕ್ಷನ್ ಕೊಡೋಕೆ ಬಂದಿದ್ರು ಅಂತ. ಅಲ್ಲಿರ್ತಕ್ಕಂಥ ಬಿ ಜೆ ಪಿಯವರೇ ಎಷ್ಟೋ ಜನ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈಗ ಮಾತನಾಡೋದ್ರಿಂದ ಏನು ಪ್ರಯೋಜನ ರೀ? ಅಯ್ಯ, ಅದು ಯಾರು ಲೇಡಿ ಇದ್ದರು ಅವರೇ ಬಂದು ದೂರು ಕೊಟ್ಟಿದ್ದರು, ತನಿಖೆ ಆಗಿದೆ. ಫೈನಲ್ಲಾಗಿ ಕೋರ್ಟಿಂದ ಜಡ್ಜ್ಮೆಂಟ್ ಬರೋವರೆಗೂ ತಡ್ಕೊಳ್ಬೇಕಲ್ಲ. ಎಲ್ಲದಕ್ಕೂ ಅದೇನೋ ನಾರಾಯಣ ಅಂದಂಗೆ ಅದೇನೋ ಗಾದೆ ಹೇಳ್ತಾರೆ, ಅದನ್ನು ನನಗೆ ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಅನ್ನಂಗೆ ಶನೀಶ್ವರನಿಂದ ಈ ಒಂದು ಇದಕ್ಕೆ ಧಾರ್ಮಿಕವಾಗಿ ಏನೆಲ್ಲ ಒಳ್ಳೇದಾಗಿದೆ ಅಂತ ನೋಡಬೇಕಲ್ಲ. ತಪ್ಪು ಮಾಡಿದಾಗ ದಂಡನಾಯಕ ದಂಡ ಕೊಡ್ತಾನೆ ಅಟ್ಟೆ, ಅದು ಬಿಟ್ಬಿಟ್ಟು ಶನೀಶ್ವರನೇ ಕಾರಣ ಅನ್ನಂಗೆ ಬಿಡಿ ಅದನ್ನೆಲ್ಲ. ಹಾಂ, ಅದು ಬಿಟ್ಟು ಬೇರೆ ಹೇಳಿ
ಸರ್, ಡಿ ಡಿ ಕೆ ಅವರ ಛತ್ರಿ ವಿಚಾರವಾಗಿ ಹೋರಾಟ ಮಾಡ್ತೀನಿ ಅಂತ ಕರೆ ಕೊಟ್ಟಿದ್ದಾರೆ.
ನೋಡ್ರಿ. ಒಂದು ನಿಮಿಷ, ಮಂಡ್ಯದ ಬಗ್ಗೆ ಅವ್ರಿಗೆ ಗೌರವನೂ ಇದೆ, ಪ್ರೀತಿನೂ ಇದೆ, ಅದರಲ್ಲೇನು ಎರಡನೇ ಸಂಶಯ ಇಲ್ಲ. ಮಂಡ್ಯ ಜಿಲ್ಲೆ ಬಗ್ಗೆ ಯಾವುದೇ ವಿಚಾರಕ್ಕೆ ನಮ್ಮ ಹಳೆ ಮೈಸೂರಿನ ಬಗ್ಗೆ, ರಾಜ್ಯದ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಬಗ್ಗೆ ಇದೆ. ಅವ್ರಿಗೊಂದು ಸ್ವಲ್ಪ ನೀವು ನೋಡಿದ್ದೀರ, ಅವ್ರು ಒಂದು ನಿಮಿಷ ಒಂದು ನಿಮಿಷ ಇರ್ರಿ, ಅವ್ರ ಬಗ್ಗೆ ನೋಡಿದ್ದೀರ. ಅವ್ರು ಇವ ಇದೊಂದೇ ಅಲ್ಲ, ಅನೇಕ ವಿಚಾರದಲ್ಲಿ ಈ ಥರದ ಮಾತನಾಡ್ತಕ್ಕಂಥದ್ದು ನೋಡಿದ್ದೀರ. ಸೊ ಮೊನ್ನೆ ಮಂಡ್ಯದಲ್ಲೇ ಮಂಡ್ಯದರದಲ್ಲೇ ಹೆಚ್ಚಾಯಿತು ಅಂದ್ಬಿಟ್ರು, ಎಷ್ಟೋ ಇಲ್ಲಿ ಯಾವುದೋ ಒಂದು ಕಾರ್ಯ ಫಂಕ್ಷನಲ್ಲಿ ಬಂದು ಅದೇನಾಗುತ್ತೆ ನಮ್ಮಲ್ಲಿ. ಹೌದು, ನನಗೂ ಆಡುಭಾಷೆ ಮಂಡ್ಯದಲ್ಲಿ ಏನಿಲ್ಲ ಅನ್ನೋದು, ರೇ ಕೂತ್ಕೊಳ್ಳೋ ಅನ್ನೋದು, ಅಂಬರೀಷು ಬೈತಿದ್ರು. ಇನ್ನೂ ಇನ್ನೂ ಒಂದು ಮುಂದುವರ್ದಿ ಅವ್ನು ಬೈದೇ ಇದ್ದರೆ ಸಮಾಧಾನ ಆಯ್ತಿರಲ್ಲ ನಮಗೆ. ನಮಗೇನಾಗುತ್ತೆ ಅಂದರೆ, ನೀವೆಲ್ಲ ಕೇಳಿ ಕೇಳಿ ಎಚ್ಚರಿಸಿದ್ದೀರಾ. ನಾವು ಟಿ ವಿ ಮುಂದೆ ನಿಂತ್ಕೊಂಡಾಗ, ಪಬ್ಲಿಕ್ ನಿಂತ್ಕೊಂಡಾಗ ಒಂದು ಸ್ವಲ್ಪ ಹತೋಟಿಯಾಗಿ ಮಾತಾಡ್ತೀವಿ. ಹೊರಗಡೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ಹಂಗೆ ಬೈದ್ಬಿಡ್ತೀವಿ ಕೆಲವ್ರಿಗೆ, ಏಯ್ ಕೂತ್ಕೊಳ್ಳೋಕೆ ಕಂಡಿದ್ದೀನಿ ಅದು ಇದು ಅಂತ ಅಂದ್ಬಿಡ್ತೀವಿ. ಸೊ ಸಲಿಗೆಯಿಂದ ಡಿ ಕೆ ಶಿವಕುಮಾರ್ ಅವರು ಸ್ವಲ್ಪ ಕರೆಕ್ಷನ್ ಮಾಡ್ಕ ಮಾಡ್ಕೊಳ್ಳೋದಾಗೆಲ್ಲ ನೇರವಾಗಿ ಮಾತಾಡ್ಬಿಡ್ತಾರೆ, ಏನು ಬರುತ್ತೆ ಅದನ್ನೇ ಮಾತಾಡ್ತಾರೆ. ನಾನು ಅದನ್ನು ಛತ್ರಿಗಳು ಅನ್ನೋದನ್ನ ನಾನು ಡಿಪೆಂಡ್ ಮಾಡ್ಕೊಳ್ಳಲ್ಲ, ಅದು ಸರಿ ಅಂತ ಅವ್ರಿಗೆ ಅಭಿನಂದನೆ ಹೇಳಲ್ಲ. ಬಟ್ ಆದರೆ ಬಾಯಿ ತಪ್ಪಂದ್ರೋ ಸಲಿಗೆಯಿಂದ ಅಂದ್ರೋ ಅದು. ಬಟ್ ಇನ್ನು ಮುಂದೆ ಅವರೂ ಸಹ ನನಗೆ ಹಿರಿಯವರು, ನಮ್ಮ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನನಗೆ ಅವ್ರ ಬಗ್ಗೆ ಗೌರವ ಇದೆ, ವಿಶ್ವಾಸ ಇದೆ. ನಾನು ಪರ್ಸನಲ್ಲಾಗಿ ಕೂತ್ಕೊಂಡಾಗ ಸಾಯ್ತು ನಿಮ್ಮ ಮೇಲೆ ಇವರೆಲ್ಲ ಟಿ ವಿಯವರೆಲ್ಲ ಹರಿದಾರೋದು, ಮತ್ತು ನಮ್ಮ ಆಪೋಸಿಟ್ ಅವ್ರು ನಮ್ಮನ್ನ ಹೊಗಳಕ್ಕಾಗತ್ತಾ? ಏನೂ ಸಿಗದೆ ಇದ್ದಾಗ ಯಾವ್ದಾರು ಅಂಥದ್ದು ಇನ್ನು ಸಿಕ್ಕಿದಾಗ ಅದರಲ್ಲಿ ಎಲ್ಲ ಇದ್ರಲ್ಲ. ಈಗ ಜನತಾದಳದವ್ರು ಇಷ್ಟೆಲ್ಲ ಆಗ್ತಾರಲ್ಲ, ನೀವು ಕೇಳೋಕ್ಕಿಲ್ಲ ಹೇಳೋಕ್ಕಿಲ್ಲ. ಮೈ ಮಂಡ್ಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ಸಂಶೋಧನಾ ಕೇಂದ್ರ ಮಾಡಿದವರು ಆ ಮಹಾರಾಜರು. ಈ ರಾಜ್ಯದಲ್ಲಿ ಯಾವುದಾದ್ರು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಬೇಕಾದ್ರೆ ಅದು ಮಂಡ್ಯದಲ್ಲೇ ಪ್ರಾರಂಭ ಆಗಬೇಕಾಗಿತ್ತು. ಅದು ಬೆಂಗಳೂರಲ್ಲಾಯಿತು, ರಾಯಚೂರಲ್ಲಾಯಿತು, ಧಾರವಾಡದಲ್ಲಾಯಿತು, ಶಿವಮೊಗ್ಗದಲ್ಲಾಯಿತು. ಇವತ್ತು ನಾನು ಸಿದ್ದರಾಮಯ್ಯ ಡಿ ಕೆ ಅವರೇ ಬರಬೇಕಾಗಿತ್ತಲ್ಲ ಇಲ್ಲಿ ಮಾಡಲಿಕ್ಕೆ, ಅದನ್ನು ಬೇಡ ಅಂತೇಳಿ ಮಿಸ್ಟರ್ ರೇವಣ್ಣ ಹೋರಾಟ ಮಾಡಿದ್ರಲ್ಲ, ಅದ್ರ ಬಗ್ಗೆ ಜನತಾದಳದ ಇಲ್ಲಿರ್ತಕ್ಕಂಥ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ ಅಥವಾ ಕಾರ್ಯಕರ್ತರಾಗಲಿ ಅವ್ರಿಗೆ ಸ್ವಾಭಿಮಾನ ಇಲ್ವಾ ಈ ಜಿಲ್ಲೆ ಬಗ್ಗೆ? ಈ ಜಿಲ್ಲೆ ರೈತರ ಬಗ್ಗೆ ಅವ್ರಿಗೆ ಯಾವುದೂ ಆಸಕ್ತಿ ಇಲ್ಲ. ಇಂಥದ್ದನ್ನೆಲ್ಲ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಲ್ಲ? ಆಯಿತು, ಡಿ ಕೆ ಆರ್ ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ನಾವು ತಪ್ಪು ಒಪ್ಕೊಂಬಿಡ್ತೀವಿ. ಬಟ್ ಆದ್ರೆ ಇದನ್ನು ಏನು ಅವ್ರ ತ ಇಡೀ ರಾಮನಗರ ಜಿಲ್ಲೆ ಓಡಿಸುವಂಥ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯವರು ಅವ್ರ ತಮ್ಮನಿಗೆ ಆಶ್ರಯ ಕೊಟ್ಟವ್ರೆ. ಮಂಡ್ಯ ಹಾಸನ ಒಂದೇ ಎರಡು ಕಣ್ಣಿದ್ದಂಗೆ ಅಂತಾರೆ, ಆದರೆ ಮಂಡ್ಯಕ್ಕೆ ಮಾತ್ರ ಹಾಸನದವ್ರು ಬೇಡ ಅಂತ ಹಾಸನದವ್ರು ಒಪ್ತಾರೆ. ಇವತ್ತು ಹಾಸನ ಜಿಲ್ಲೆಯ ಬೆಳೀತಕ್ಕಂಥ ಎಲ್ಲ ಬೆಳೆಗೆ ಸಂಶೋಧನೆ ಇರ್ತಕ್ಕಂಥದ್ದು ಇಲ್ಲಿ. ಸೊ ಕ್ಲೈಮೆಟಿಕ್ ಝೋನ್ ಅಂತ ಏನು ನಾವು ಡಿಸೈಡ್ ಮಾಡಿ ಒಂದಷ್ಟು ವಲಯಗಳನ್ನ ಮಾಡಿದ್ದೀವಿ, ಅದರಲ್ಲಿ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಒಂದು ವಾತಾವರಣದ ಒಂದು ಇರ್ತಕ್ಕಂಥ ಕ್ಲೈಮೆಟಿಕ್ ಝೋನು. ಸೊ ಇದು ಇಲ್ಲಿ ವಿಶ್ವವಿದ್ಯಾನಿಲಯ ಆದರೆ ನಮಗೆ ಭಾಳಷ್ಟು ಉಪಯೋಗ ಹಾಸನಕ್ಕೂ ಆಗುತ್ತೆ, ಮರಿ ಮೈಸೂರಿಗೂ ಆಗುತ್ತೆ, ಚಾಮರಾಜನಗರಕ್ಕೂ ಆಗುತ್ತೆ. ಬಟ್ ನೂರ ಎಂಬತ್ತು ಕಿಲೋಮೀಟ್ರ್ ಹಾಸನದಿಂದ ಬೆಂಗಳೂರು, ನೂರು ಕಿಲೋಮೀಟ್ರ್ ಹಾಸನದಿಂದ ಇಲ್ಲಿಗೆ ರೈತರು ಬರಲಿ.